ಇಲ್ಲ ಸತ್ತೆ, ಕೋಪ ಮಾಡ್ಕೊಂಬಿಟ್ಟೆ.
ನಾನು ನನ್ನ ಮಗಳು ಮಾತಾಡಿಸ್ಬೇಕು ಅಂತ ಇಲ್ಲಿಗೆ ಬಂದರೆ ನೀವು ಯಾಕೆ ಹಿಂಗಾಡ್ತಾ ಇದ್ದೀರಾ? ಹಾಂ,
ನಾವೇನು ಮಾತಾಡ್ತಾ ಇಲ್ಲ. ನೀನು ಎರಡು ಕಡೆ ತೊಂದರೆ ಮಾಡ್ತೀಯೇನೋ ಅಂತ ಭಯ ಅಷ್ಟೇ. ಅಯ್ಯೋ, ನಾವು ನಮಗೆ ಯಾಕ ಭಯ? ನಿಮ್ಮ ಅಮ್ಮನ್ಕ ಆಯಕ್ಕೂ ಭಯ. ನಮಗೇನು ಭಯ ಇಲ್ಲ. ನೀನೇ ಅನ್ಯಾಯವಾಗಿ ಏನೋ ನಾವು ಹೋಗ್ತೀಯೇನೋ ಅಂತ ಭಯ ಅಷ್ಟೇ. ಅದೇ ಅದೇ.
ನಿಮ್ಮನ್ನು ಯಾರನ್ನೂ ಉಳಿಸಲ್ಲ. ಈ ಇಷ್ಟು ಆಸ್ತಿ ನನ್ನ ಮಗಳಿಗೆ ಹೋಗ್ಬೇಕು, ಹಂಗೆ ಮಾಡ್ತೀನಿ. ನಿಮ್ಮನ್ನು ಯಾರನ್ನೂ ಉಳಿಸಲ್ಲ, ನೋಡ್ತಾ ಇರು.
ಓ ಭ್ರಮೆ.
ಭ್ರಮೆ ಅಲ್ಲೋ, ನೋಡ್ತಾ ಇರು. ಯಾರನ್ನೂ ಉಳಿಸಲ್ಲ, ಒಬ್ಬರನ್ನು ಕೂಡ ಉಳಿಸಲ್ಲ. ಈ ಆಸ್ತಿ ಪೂರ್ತಿ ನನ್ನ ಮಗಳಿಗೆ ಹೋಗ್ಬೇಕು, ಹಂಗೆ ಮಾಡ್ತೀನಿ.
ಅಯ್ಯ, ನೀವು ಅಮ್ಮ ಓ ಬಂದಿದ್ದಾರೆ ನೋಡ್ಕೊಂಡು ಹೋಗ್. ನಿಗೇನ್ ಕೆಟ್ಟ ಇಲ್ಲ. ನಾವು ಮನೆ ತೆತ್ತಿತ್ತು ಗೂಪೆ ಮಾಡೋಣ ಅಂತ ನಾವಿದ್ದೆ ಈ ಅಮ್ಮನೊಬ್ಬಳು ಬಂದವಳು ಇಲ್ಲಿಕ.
ನಿಜವಾಗೂ ಹೇಳ್ತಾ ಇದ್ದೀನಿ ನೋಡು, ಯಾರನ್ನೂ ಉಳಿಸಲ್ಲ, ಒಬ್ಬರನ್ನು ಕೂಡ ಉಳಿಸಲ್ಲ.
ನಿಂತ ಆಗಿದ್ದು ನೀ ಮಗ, ನಂತ ಆಗಿದ್ದು ನಾವು ಮಾಡ್ತಿದೆ. ಅದೇ ಅದೇನ್ ಮತ್ತೆ ಮರಗು.
ಏ ರಾಮು, ಕಾರುಣ್ಯ, ಏನು ಮಾಡ್ತಾಯಿದ್ರಿ ಎಲ್ಲನೂ?
ಅಣ್ಣ, ನಾವ ಸುಮ್ಮನೆ ಆಟ ಆಡ್ತಾ ಇದ್ದೀರಣ್ಣ.
ಓ, ಆಟ ಆಡ್ತಾಯಿದ್ದೀರಾ? ಸರಿ ಸರಿ.
ಅಣ್ಣ, ಊಟ ಮಾಡಿ ನಡಿಯಣ್ಣ.
ಹ್ಞೂ, ಮಾಡಬೇಕಪ್ಪ. ಬಟ್ಟೆಗ್ಲಾಗ ಬದಲಾಯಿಸ್ಕೊಂಡು ಕೈ ಕಾಲು ಮುಖ ತೊಳ್ಕೊಂಡು ಊಟ ಮಾಡ್ತೀನಿ.
ಓ, ಏನಣ್ಣ ಇಷ್ಟೊತ್ತಾ?
ಓ ಬಂಗಾರಮ್ಮ, ಬಮ್ಮ. ಯಾವಾಗ ಬಂದಮ್ಮ? ನಾನು ಬೆಳಗ್ಗೆ ಊರ ಹತ್ರಕ್ಕೆ ಬರೋಣ ಅನ್ಕೊಂಡಿದ್ನಿ.
ಅದೇ ಬಡ್ಡಿ ಕಾಸಿನ ಕೊಟ್ಟಿಲ್ಲ, 10,000 ಕೊಟ್ಟಿರೋದು, ಇನ್ನೂ 15,000 ಕೊಡಬೇಕು.
ಓ, 25,000 ನೀನಮ್ಮ? 10 ಲಕ್ಷ ಬಡ್ಡಿ?
ಹ್ಞೂನಣ್ಣ, ಹ್ಞೂ.
ಅದೆಷ್ಟೋ ನಂಗೂ ತಿಳಿದಮ್ಮ, ನಾನು ಯಾವತ್ತೂ ಬಡ್ಡಿ ತಗೊಂಡಿಲ್ಲ, ನಂಗೆ ತಿಳಿದ ಅದ್ರ ಬಗ್ಗೆ. ನೀನು ಹೇಳ್ಬಿಟ್ಟು ಇಸ್ಕೊಬೇಕಮ್ಮ. ಬೆಳಗ್ಗೆ ನಾನು ನಿಮ್ಮ ಊರಿಗೆ ಬರೋಣ ಅನ್ಕೊಂಡೆ ಇದ್ದಿದ್ದು, ಗೃಹ ಪ್ರವೇಶಕ್ಕೆ ಹೋಗ್ಬಿಟ್ಟು ಹಾಗೆ ಬಡ್ಡಿ ಕಾಸು ಕೊಟ್ಬಿಟ್ಟು ಬರೋಣ ಅಂತ. ಅಷ್ಟೊತ್ತಿಗೆ ನೀನೇ ಬಂದಿದ್ಯಾ. ಊಟ ಮಾಡ್ದೇನಮ್ಮ?
ಹ್ಞೂನಣ್ಣ, ಮಾಡಿದ್ನೆ. ನೀವು ಊಟ ತಿನ್ನು ನಡೀರಿ.
ಹ್ಞೂ, ತಿಂತೀನಮ್ಮ. ಕೈ ಕಾಲು ಮಕ್ಕಳಷ್ಟು ತೊಳ್ಕೊಂಡು ತಿಂತೀನಿ.
ಏ, ಅಂಡ ಒಳಗೆ ನೀರು ಕಾದ ಒಂದು ಚೆಂಬು ಹಾಕೊಂಬಿಡೋಗೋಣ.
ಕಾದವೇ ನೀರು?
ಹ್ಞೂ, ಕಾದಾಗ ಹೋಗು, ಒಂದು ಚೆಂಬು ಹಾಕೊಂಬಿಡೋಗು, ಬೆಳಗ್ಗೆಯಿಂದ ಓಡಾಡ್ತೀಯ.
ಹ್ಞೂ, ಸರಮ್ಮ.
ಹಿಂಗೆ ಇಡ್ಬೇಕಾಜ್ಜಿ ಅಣ್ಣ ತಂಗಿ ಇಬ್ರುನು.
ಆ, ಇರ್ತೀನಿ ಹೇಳಪ್ಪ, ಇರ್ತೀನಿ ಹೇಳು. ದೇವ್ರು ಕೊಟ್ಟಿರೋ ಸಂಬಂಧ. ಹ್ಞೂ, ಇರ್ತೀನಿ, ಇರ್ತೀನಾ? ಇರ್ತೀನಪ್ಪ, ಇರ್ತೀನಿ. ದೇವ್ರು ಕೊಟ್ಟಿರೋ ಹಣ್ಣು, ದೇವ್ರು ಕೊಟ್ಟಿರೋ ಹಣ್ಣಂತೆ, ದೇವ್ರು ಕೊಟ್ಟಿರೋ ಹಣ್ಣು. ಅವನೊಬ್ಬನು ದೆವ್ವ. ಇಷ್ಟು ಮಾಡಿರೋದು ನಿಮ್ಮಪ್ಪನೇ. ಹ್ಞೂ, ಯಾವ ಮಕ್ಕಳಿಗೋಸ್ಕರ ನೀನು ಎತ್ಕೊಂಡೋಗಿ ಬೇರೆಯವ್ರು ಕೊಟ್ಟನ, ಅದೇ ಮಕ್ಕಳನ್ನ ಸರ್ವನಾಶ ಮಾಡ್ತೀನಿ, ನೋಡ್ತಾ ಇರು, ನೋಡ್ತಾ ಇರು. ಒಬ್ಬರು ಉಳಿ ಕೂತು ಎಲ್ಲರೂ ಸತ್ತೋಗ್ಬೇಕು. ಆ ಶಿವನ ಕೈಯಾಗ ಆಸ್ತಿ ಎಲ್ಲ ನಿನ್ನ ಹೆಸ್ರಿಗೆ ಬರ್ಸ್ತೀನಿ, ನೋಡ್ತಾ ಇರು. ಯಾರು ಇಲ್ದಿದ್ಮೇಲೆ ಈ ಆಸ್ತಿ ಕಂಡು ಏನು ಮಾಡ್ತಾನೆ? ಎಲ್ಲ ನಿನ್ನ ಹೆಸ್ರಿಗೆ ಬರೀತಾನೆ, ನೋಡ್ತಾ ಇರು.
ಓಹೋ, ಎಂತೆಂತ ಆತನಮ್ಮ, ಎಂತೆಂತ.
ಕನ್ಸು ಕಾಣು ಕನಸು.
ಏಯ್, ಕನಸಲ್ಲೋ, ನನ್ನ ಶಬ್ದ ಮಾಡ್ತಾ ಇದ್ದೀನಿ.
ನೀನು ಚಪಟ ಮಾಡಿದ್ರು ಅಷ್ಟೇ, ಶಬ್ದ ಮಾಡಿದ್ರು ಅಷ್ಟೇ. ಯಾವಾಗಲೂ ನಂಬಿಕೆ ಜಯ. ನಂಬಿಕೆ ಯಾವಾಗಲೂ ಜಯ ಸಿಕ್ಕೋದು. ಜೋರಾಗಿ ಗಾಳಿ ಊದಿದ್ರೆ ಒತ್ತತಿಯ ನೀನು ಕೇಳಿಸ್ತಿದ್ರೆ ಇನ್ ನಂಬಿಕೆ ತಿರ್ಬೇಡ. ಓ ಓ, ಅದೇ ಕೆತ್ತ ನೋಕೋ ನೀನು ಓಯೆ.
ಏಯ್.
ಏಯ್, ಓ ನೀನು ನೋಡೋಣ ಹೋಗು. ನಾನು ಇಲ್ಲ ನೀನಾ? ಅದೇ ಅದೇ.
ಏನದು, ಇಬ್ಬರು ಏನೋ ಮಾತಾಡ್ತಾ ಇದ್ದೀರಾ?
ಅಯ್ಯೋ, ಅದ್ಯಾವ್ದೋ ಒಂದು ಕೆಟ್ಟದು ಹುಳ ಬಂದ್ಬಿಟ್ಟದೆ ಅಜ್ಜಿ, ಅದಕ್ಕೆ ಅದನ್ನ ಓದಿಸ್ತಾ ಇದ್ರಿ.
ಓ ಹೌದಾ? ಏನೋ ತೊಂದರೆ ಗಿಂದ್ರೆ ಆದಾತು ಆ ಹುಳದಿಂದ. ಓಡಿಸ್ರಿ ಓಡಿಸ್ರಿ.
ತೊಂದರೆ ಆಗತ್ತ, ನಾವು ಬಿರೇಕಲ್ಲ ಅಜ್ಜಿ. ಹಾ.
ಅದೇ ಅದೇ.
ಇವಾಗ ನೀನು ಚಾಣಗೊಬ್ರ ಸ್ವಂತ ತಂದಿ ಆದ್ರೆ ಏನ್ ಮಾಡ್ತೀಯಾ?
<laughs> ನನ್ನ ಅದೃಷ್ಟ ಅನ್ಕೊಂತೀನಿ.
ಹೌದಾ?
ಹ್ಞೂ, ನನ್ನ ಅದೃಷ್ಟ ಅನ್ಕೊಂತೀನಿ.
ಹಂಗೆ ಅನ್ಕ, ಹಂಗೆ ಅನ್ಕ.
ಹಾಂ, ನಿದ್ದೆ ಬರ್ತದೆ ತಡಿಯಪ್ಪ, ಓದ್ತೀನಿ ನಾನು, ಮಲ್ಕೊಂತೀನಿ.
ಓಜಿ ಓಜಿ ಮಕ್ಕ ನೀನ. ಏನ್ ನಂದಿ, ಬೆಂಕಿನ ತಕೊಂಬಂದಿತ್ತು, ಇವಳು ಕತ್ತಿಡಕ್ ನೋಡು. ತಾಲೋನ್ಯ ಕಿತ್ಕೊಂಡು ಓಡಾಡಬೇಕು.
ಬೆಂಕಿ ಕಟ್ತೀರಾ ಬೆಂಕಿ? ಹಾಂ, ಏನು ಮಾಡ್ತೀನಿ ನೋಡ್ತಾ ಇರು.
ಏನ್ ಮಾಡ್ತೀಯ ನೀನು?
ಏನು ಮಾಡ್ತೀಯಾ?
ನಮ್ಮನ್ನ ಆಗಿದಂತಿಡ ಬಾ ಪಚನಲ್ಲ. ಹ್ಞೂ, ಪಚ ಅನ್ಕೋ. ಏಯ್, ಯಾಕ ನಮ್ಮನ್ನ? ಅಯ್ಯ, ಯಾರ ನನ್ನ ಇಕ್ಕನವ್ರೆ? ನಮ್ಮನ್ನ ನನ್ನ ಕಿವಿ ಯಾರೋ ಇಕ್ಕನವ್ರೆ. ನಮ್ಮನ್ನ ನಮ್ಮನ್ನ ಇದಕ್ಕ ನಂಕ ಮೇಲೆ ಕಕ್ಕಬಿಟ್ಟಿದೆ ನೀನು. ಹ್ಞೂ, ಅದಿರಂತಲ ನಾನೇ ಚೆನ್ನಾಯ್ತ ಮೇಕ ಹಿಡಿಯೋದು. ಅಯ್ಯಯ್ಯೋ, ಬಿದ್ದೋಡೆ ಅತ್ತೆ, ನನ್ನ ಅತ್ತೆ ಬಂದ್ಬಿಟ್ಟದೆ. ಬಿದ್ದೋಡೆ, ನಾನು ಇಕ್ಕಂತೀನಿ. ಅದಿದಂದ್ರೆ ಭಯ ಪಡೋಣ ನೀನು, ಭಯ ಪಡೋಣ.
ಭಯ ಪಡಬೇಡ ಅಂತ ಹೇಳ್ತಾ ಇದೀಯಾ? ಇನ್ನೂ ಮೇಲೆ ಕರ್ಕೊಂಡು ಹೋಗ್ತೀನಿ.
ನಮ್ಮನ್ನ ನಂಗೆ ಭಯ ಆಗ್ತದೆ. ಏನಾಗಲ್ಲ, ನಾವೇ ಕತ್ತಿರೋದು. ನಾವು ಏನಾರ ಮಾರು, ನಾವು ಅವನು ಭಯ ಬರೋ ಮುಂಚೆ ಏನಾರ ಮಾರು. ಅದೇ ಏನ್ ಮಾರೋದು? ಅವಳು ಏನನ ಕೆಲಕ ಬಿಟ್ಟಿದ್ರೆ, ಏನಾರ ಎತ್ತು ತಮ್ಮ ಬಿಟ್ಟು ಏನ್ ಮಾಡೋದು? ಭಯ ಪಡೋಣ ಅಲ್ಲಿಂತಡ, ಭಯ ಪಡೋಣ. ನಮ್ಮನ್ನ ಭಯ ಆಗ್ತದೆ ನಂಗೆ ನಮ್ಮನ್ನ. ಅಯ್ಯೋ, ನಾವು ಏನ್ ಮಾಡೋದು ಇವಾಗ? ಹ? ಏನ್ ಮಾಡೋದು ತಾರುಣ್ಯ? ಕೆಲಕ ಬಿಟ್ಟಿದ್ರೆ ನಮ್ಮನ್ನ ಚಾಕು ಚಾಕು, ನಂಗೆ ಭಯ ಆಗ್ತದೆ. ನಮ್ಮನ್ನ ಚಾಕು, ನಮ್ಮನ್ನ ಕೆಳಕ ಇಬ್ಬರು. ನಮ್ಮನ್ನ ನಮ್ಮನ್ನ ಭಯ ಆಗ್ತದೆ ನಂಗೆ. ಕೆಳಕ ಇದ್ದವರು ನಮ್ಮನ್ನ ಭಯ ಆಗ್ತದೆ ನಮ್ಮನ್ನ. ಭಯ ಪಡಲ್ಲ ಆಗಿದೆ ಅಂತಡ.
ಭಯ ಪಡರ ನೀನು. ಭಯ ಪಡರ.
ಏಯ್, ನನ್ನನ್ನೇ ಎದುರಿಸ್ತಾ ಇದ್ದೀರಾ? ಇವಾಗ ಏನು ಮಾಡ್ತೀನಿ ಅಂತ ನೋಡ್ತಾ ಇರ್ರಿ.
ನೋಡು, ಸುಮ್ಮನೆ ಹೇಳ್ತಾ ಇದ್ದೀನಿ. ಮಾನವಾಗ ಅವನ್ನ ಬಿತ್ತಿದ್ರೆ ತಡಿ, ಇಲ್ಲ ಅಂದ್ರೆ ಏನ್ ಮಾಡ್ತೀನಿ ನೋಡ್ತಾ ಇರೋ.
ಲೇ, ಇವನನ್ನು ಸಾಯಿಸಿದ್ದೆ ನಾನು. ತಿರ್ಗಾ ಹುಟ್ಟಿ ಬಂದವನು ಇವನು.
ಏನ್ ಹೇಳ್ತಾ ಇದೀಯಾ?
ಇವನು ಇವನ ತಲೆಗೆ ಹೊಡೆದು ಸಾಯಿಸ್ತೋಳೆ ನಾನು. ಹ್ಞೂ, ನಿಮ್ಮಪ್ಪನು ನನ್ನ ಮಗಳನ್ನೇ ಸತ್ತೋದ್ಲು ಅಂತ ಹೇಳ್ಬಿಟ್ನಲ್ಲ ಬದುಕಿರೋಳ್ನ, ಅದೇ ಕೋಪಕ್ಕೆ ಇವನನ್ನು ಸಾಯಿಸಿದ್ದೆ ನಾನು.
ನಾವೆಲ್ಲ ಹಾವು ಕತ್ತಿ ಸತ್ತೋಗೋಣ ಅನ್ಕೊಂಡು ನೀನ್ ಈ ಕೆಲಸ ಮಾಡಿದ್ಯಾ?
ನೋಡ್ತಾ ಇರೋ, ಇದನ್ನ ಶುರು. ಹ್ಞೂ, ನೋಡ್ತಾ ಇರಿ ಏನು ಮಾಡ್ತೀನಿ ಅಂತ.
ನಮ್ಮ ನನಗೆ ಭಯ ಆಗ್ತೈತೆ, ಕೆಳಕ್ಕೆ ಇರ್ತೀರ ನಮ್ಮನ್ನ. ನಮ್ಮನ್ನ ಭಯ ಆಗ್ತದೆ ನಮ್ಮನ್ನ, ನನ್ನ ಕಾಪಾಡಕ ನಮ್ಮನ್ನ. ನೋಡು, ಸುಮ್ಮನೆ ಕೆಳಕ್ಕೆ ಇರ್ಸಿ ತಗೋ, ಇಲ್ಲ ಅಂದ್ರೆ ನೋಡು, ಇವಾಗ ನಿನ್ನ ಸುತ್ತ ಬೂದಿ ಮಾಡ್ತೀನಿ ನಾನು.
ಲೇ, ಇದೆಲ್ಲ ಇವಾಗ ಶುರುವ. ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಏನು ಮಾಡ್ತೀನಂತ ನೋಡ್ತಾ ಇರೋ.
ಆದಿದಂತಡು ಆದಿದಂತಡು ಬತ್ತನಲ್ಲ ಬಾರೋ. ಆದಿದಂತಡು ಎಲ್ಲಿ ನಮ್ಮನ್ನ? ಜೈ ಇಲ್ಲಿಡು ನಾನು. ಅಯ್ಯ ನೀನು ಪಾಚಲ ಅಳಿಕಾಕ ಒಯ್ಯೈತ್ಯಾ? ನಮ್ಮನ್ನ ಕೂತ್ಬಿಟ್ಟವನೆ. ಅಯ್ಯೋ.
ಲೇ ಆಶಂಕರ, ಆಶಂಕರ, ಬಾರಪ್ಪ, ಮಲ್ಕ ಬಾರೋ. ನಿನ್ನಿಂದ ನಂಗೆ ಬಲೆ ತಲೆನೋವು ಆಗೋಗ್ಬಿಟ್ಟದೆ, ಬಾರೋ. ಲೇ, ಎಲ್ರೇ ಆಶಂಕರ್ನ?
ಅದ ಅದ ಮೇಲೆ ಅವ್ನೋರು ಮೇಲೆ.
ಮೇಲೆ? ಲೇ, ಯಾಕಪ್ಪ ಅಲ್ಲಿಗೆ ಹೋಗಿದ್ಯಾ?
ಆ ನಾಮನ್ನ ಗೊತ್ತಿಲ್ಲ, ನಾನು ಬರ್ತೀನಿ, ನೀನು ಹೋಮ್ಮ.
ಏನು, ರಾಮು ಕಳ್ಸಿರೋದು? ಏನಕ್ಕಂತ ಅಲ್ಲಿ ಕಳ್ಸಿರೋದು? ಏ, ಯಾಕೋ, ಯಾಕೆ ತಿಂದು ದೂರಂಕರ ನನಗ? ಹಾ, ಏನ್ ನನ್ನ ಮಗನ್ ನೆಮ್ಮದಿಯಾಗಿರ್ಬೇಕು ಅಂತ ನಿನ್ಗೇನು ಆಸೆ ಇಲ್ಲ? ಅವ್ನ್ಕೇನ ಅವ್ನ ಗತಿ ಕಾಣಿಸ್ತಾ ಇರ್ಬೇಕಲ್ಲ.
ಚೌಚಮ್ಮ, ನೀನು ಏನು ತಿಳಿದಿರ ಮಾತಾಡ, ನೀನು ಹೊಲಕ್ಕೆ ಹೋಗು, ಹೋಗು ಹೊಲಕ್ಕ.
ಏನ್ ನನ್ನ ಮಗನ ಮೇಲೆ ಇಲ್ದಿದ್ ಮಾಟ ಮಂತ್ರ ಮಾಡ್ತಾ ಇದೆಯೇನೋ? ನಿನ್ ಮಾಟ ಮಂತ್ರ ಏನಿದ್ರು ದೊಡ್ಡವರ ಹತ್ರ, ಚಿಕ್ಕ ಮಕ್ಕಳ ಮೇಲಲ್ಲ. ಬಾಯಿ ಮುಚ್ಕೊಂಡು ಕೆಳಕ್ಕೆ ಇಳ್ಸೋ ನನ್ನ ಮಗನ. ಏನೋ ಬಂದಿರೋದು ನಿಮ್ಗೆಲ್ಲ, ನನ್ನ ಮಗನೇ ಇಟ್ಕೊಂಡಿದ್ದೀರಿ ಎಲ್ಲಾರು? ಹಾ.
ಅಮ್ಮ, ನೀನ್ ಗೊತ್ತಲ್ಲ, ನೀನು ಹೋ ಅಮ್ಮ ನೀನು.
ಇಳಿಸೋ ಲೈ, ಅವಳವಳ ಕಾರುಣಿ, ಇಳಿಸೆ ನನ್ನ ಮಗನ ಕೆಳಕ. ಇಳಿಸ್ತಿರಿಲ್ಲ? ನಾನು ಎಲ್ಲರ ಹತ್ರ ಬಡ್ಕೊಂತ ಇದ್ದೀನಿ, ಇವ್ರ ಹತ್ರ ಮಾಟ ಮಂತ್ರ ಅದೇ ನೋಡ್ರಿ ನೋಡ್ರಿ ಅಂತ. ಯಾರನ್ನ ಒಬ್ರನ್ನ ಕಿವಿ ತಕ್ಕಂತವ್ರ ಈ ಮನೆಗ? ಇವ್ರ ಮಾಟ ಮಂತ್ರಕ್ಕೆ ನನ್ನ ಮಗನ ಬಲಿ ಆಗ್ಬೇಕು. ಇಳಿಸೋ ಕೆಳಕ್ಕೆ.
ಏನಮ್ಮ ಸರೋಜಮ್ಮ ಅದು?
ಮವ, ಇಲ್ಲಿ ನೋಡ್ ಬಾ ಮವ, ನಿನ್ನ ಮೊಮ್ಮಗನ ಎಂತ ಕೆಲಸ ಮಾಡ್ತಾವನೆ.
ಚೊಚ್ಚಡಿಗೆ ಎಂತ ಸುತ್ತಾಯಿತು? ಹಾ, ಏನ್ ಮಾಡೋದು? ಈ ಚಾವಜಮ್ಮ ಯಾಕೆ ಬಂದಿಲ್ಲ ಏನು?
ನೋಡ್ರಮ್ಮ, ಒಳ್ಳೆ ಮಾತು ಹೇಳ್ತಾ ಇದ್ದೀನಿ, ನನ್ನ ಮಗನ ಕೆಳಕ್ಕೆ ಇಳಿಸು.
ಚಾವಜಮ್ಮ, ಅವನಿಗೆ ಏನು ಅಲ್ಲ, ನಾನು ಇದ್ದೀನಿ. ನಮ್ಮ ಪ್ರಾಣ ಕೊತ್ತಾಳು ಅದಿದಂತ ನಾ ಕಾಪಾಡ್ತೀನಿ. ನೀನು ಓ ಚಾವಜಮ್ಮ, ನೀನ್ ದತ್ತಾಳ ಓ ಚಾವಜಮ್ಮ, ಓ ನೀನು ಮನೆಗೆ ಓ ಓ. ನಮ್ಮ ಪ್ರಾಣ ಕೊತ್ತಾಳು, ಅವನು ಕಾಪಾಡ್ಕೊಂತೀನಿ. ಓ ಓ ಓ ಅಮ್ಮ ನೀನು.
ಬೇಕಾಗಿಲ್ಲ, ನನ್ನ ಮಗನ ಕೆಳಕ್ಕೆ ಇಳಿಸು.
ಮುಂದುವರಿಯುವುದು.